ನಮ್ಮಲ್ಲಿ ಸೀಸ್ ಆಗಿರ್ತಕ್ಕಂಥ ಅಂದರೆ ರಿಕವರ್ ಆಗಿರ್ತಕ್ಕಂಥ ಮೊಬೈಲ್ಸನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ರಿಟರ್ನ್ ಕರಳನ್ನು ಇವತ್ತು ನಾವು ಹೊಂದ್ಕೊಂಡಿದ್ದೆವು ಇವತ್ತು ನಾವು ಕೊಟ್ಟು ಸುಮಾರು ಎಪ್ಪತ್ತು ಮೊಬೈಲ್ಗಳನ್ನು ನಾವು ಯಾರು ವಿಕ್ರಿಮಿಸಿದ್ರು ಯಾರು ಮೊಬೈಲ್ ಕಳ್ಕೊಂಡಿದ್ರು ಅವ್ರಿಗೆ ಇಲ್ಲಿಸುವಂಥ ಕೆಲಸಗಳನ್ನ ಮಾಡಿದ್ವಿ ಇದು ಮಾನ್ಯ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಸಿದ್ದೇಶ್ವರ್ ಮಲ್ಲಿಗೆ ಅವರ ಸಲಹೆ ನಡೆಯಿತು ಇವತ್ತು ನಮ್ಮ ಸಬ್ಜನ್ನು ಅಂತ ಹೇಳಿದ್ರೆ ಜಂಖಂಡಿ ಸರ್ಕಲ್ ಮುದೋ ಸರ್ಕಲ್ ಮತ್ತು ಬರವರ್ ಸರ್ಕಲ್ ಒಟ್ಟು ಎಂಟು ಠಾಣೆಗಳಲ್ಲಿ ಇದುವರೆಗೂ ಪತ್ತೆಯಾಗಿರ್ತಕ್ಕಂಥ ಸುಮಾರು ಎಪ್ಪತ್ತು ಮೊಬೈಲ್ಗಳನ್ನು ನಾವು ಇವತ್ತು ಪಿ ಟಿ ಎಮ್ ಸಿ ವಾಪಸ್ ಕೊಟ್ಟಿದ್ದೀವಿ ಜಂಖಂಡಿ ಟೌನಿಂದ ಆರು ಗ್ರಾಮೀಣ ಠಾಣೆಯಿಂದ ಹದಿನಾಲ್ಕು ಸಾವರಿಗಿಂದ ಎಂಟು ಕೇರಳದಾಳದಿಂದ ಒಂಬತ್ತು ಮಾಲಿಂಪುರದಿಂದ ಹನ್ನೊಂದು ಹಿಂದೂರು ಠಾಣೆಯಿಂದ ಹದಿನೆಂಟು ತೋಕಾಪುರಿಂದ ನಾಲ್ಕು ಹೀಗೆ ಬನಟಿಯಿಂದ ಒಂದು ಐದು ಮೂರು ಐದು ಮೊಬೈಲ್ ಒಂದು ಎಪ್ಪತ್ತೈದು ಮೊಬೈಲ್ಗಳನ್ನು ಕೊಟ್ಟಿದ್ವಿ ನಾವು ಇವೆಲ್ಲನೂ ಪತ್ತೆಯಾಗಿತ್ತು ನಮ್ಮದು ಸಿ ಐ ಆರ್ ಟೋಟಲಿಂದ ಇದಕ್ಕೆ ಸಂಬಂಧಪಟ್ಟಾಗಿ ನಮ್ಮ ಮೊದಲೊಂದು ಅವರನ್ನ ಸಹ ಹೇಳಿದ್ದೆ ನಾವು ಇದು ಹೊಸಗಾಗಿರ್ತಕ್ಕಂಥ ಒಂದು ಸಿಸ್ಟಮ್ ಇದು ನಾವು ಮೊಬೈಲ್ ಕಳ್ಕೊಂಡು ಆದ ತಕ್ಷಣ ಆಪರೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ರಿಜಿಸ್ಟರ್ ಆದಮೇಲೆ ಏನು ಮಾಡಿದ್ವಿ ನಾವು ಸಿಇ ಐ ಆರ್ ಹೋಟೆಲಲ್ಲಿ ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ ಅಂದರೆ ಇದು ಸೆಂಟ್ರಲೈಸ್ಡ್ ಪೋರ್ಟಲ್ ಇದೆ ಅಂದರೆ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟ್ರಿ ರಿಜಿಸ್ಟ್ರಾ ಅಂತ ಇದೆ ಅದರಲ್ಲಿ ನಾವೇನಾದರೂ ನಾವು ಅಪ್ಲೋಡ್ ಮಾಡಿದ್ವಿ ಇದನ್ನು ಸುತಾಗಿ ದೇಶನ ಮಾತ್ರ ಅಲ್ಲ ನಾವು ವೈಯಕ್ತಿಕವಾಗಿ ನಾವು ಅದರಲ್ಲಿ ನಾವೇನಾದ್ರು ಅಪ್ಲೋಡ್ ಮಾಡಿದ್ದೆ ಅದರಲ್ಲಿ ಮೂರು ಅಂಶಗಳಿರ್ತವೆ ಒಂದು ಅದು ಡಿವೈಸ್ ಕಳೆದೋಗಿರ್ತಕ್ಕಂಥ ಡಿವೈಸ್ ಡಿಟೇಲ್ಸ್ ಇರುತ್ತೆ ಎರಡನೇದು ಲಾಸ್ಟ್ ಆಗಿದ್ರ ಬಗ್ಗೆ ಕಂಪ್ಲೇಂಟ್ ಆಗಿದ್ರ ಬಗ್ಗೆ ಡಿಟೇಲ್ಸ್ ಇರುತ್ತೆ ಎರಡನ್ನು ಓನರ್ ಓನರ್ದು ಡೀಟೇಲ್ಸ್ ಇರುತ್ತೆ ಇಷ್ಟು ನಾವು ಪೋರ್ಟಲ್ ಒಂದು ಅಪ್ಲೋಡ್ ಮಾಡಿದರೆ ಅಪ್ಡೇಟ್ ಮಾಡಿಸಿದ್ರೆ ಮುಂದೊಂದು ಏನಾಗುತ್ತೆ ಪೋರ್ಟಲಲ್ಲಿ ನಮ್ಮ ಇಂಡಿಯಾದಲ್ಲಿ ಎಲ್ಲೇ ಆ ಮೊಬೈಲ್ ಸಿಕ್ಕರೆ ಅಥವಾ ಯಾರಾದರೂ ಯೂಸ್ ಮಾಡಿದರೆ ಡಿಫಿನೆಟ್ಲಿ ನಮಗೆ ಅದು ಸಿಗ್ನಲ್ ಮುಖಾಂತರ ಗೊತ್ತಾಗುತ್ತೆ ಈ ಥರ ಸುಮಾರು ನಮ್ಮ ಇಂಡಿಯಾದಲ್ಲಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಮುನ್ನೂರ ನಲವತ್ತೊಂದು ಮೊಬೈಲ್ಗಳನ್ನು ನಾವು ಬ್ಲಾಕ್ ಮಾಡಿದ್ದು ಅದರಲ್ಲಿ ಡ್ರೇಸ್ ಆಗಿತ್ತು ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂದು ಮೊಬೈಲು ಟ್ರೇಸ್ ಆಗಿದೆ ಇದರಲ್ಲಿ ಒಂದು ಲಕ್ಷದ ಆರು ಸಾವಿರದ ಐದುನೂರ ಐವತ್ತೆರಡು ಮೊಬೈಲ್ಗಳನ್ನು ಈಗಾಗಲೇ ರಿಕ್ವರಿ ಮಾಡಿಕೊಂಡು ರಿಟರ್ನ್ ಆಗಿದೆ ನಮ್ಮ ಕರ್ನಾಟಕದ ವಿಚಾರಕ್ಕೆ ಬಂದರೆ ವಿಶೇಷವಾಗಿ ಈ ಮೊಬೈಲ್ ರಿಕ್ವರಿ ಮಾಡಿ ರಿಟರ್ನ್ ಮಾಡೋದರಲ್ಲಿ ಇಡೀ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಇದೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ ನಮ್ಮ ಕರ್ನಾಟಕದಲ್ಲಿ ಇದುವರೆಗೆ ಎರಡು ಲಕ್ಷದ ಹನ್ನೊಂದು ಸಾವಿರದ ಸಮಥಿಂಗ್ ಮೊಬೈಲ್ಸನ್ನು ನಾವು ಬ್ಲಾಕ್ ಮಾಡಿದ್ದು ಅದರಲ್ಲಿ ತೊಂಬತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತಾರು ಮೊಬೈಲನ್ನು ನಾವು ಟ್ರೇಸ್ ಮಾಡಿದ್ದೆವು ಇದರಲ್ಲಿ ರಿಕ್ವೈರ್ ಮಾಡಿದ್ದು ಮೂವತ್ತು ಸಾವಿರದ ಏಳ್ನೂರ ಐದು ಮೊಬೈಲ್ಸನ್ನ ನಾವು ರಿಕ್ವೈರ್ ಮಾಡಿ ವಾಪಸ್ ರಿಟರ್ನ್ ಮಾಡಿದ್ವಿ ಅದೇ ಮೂವತ್ತು ಸಾವಿರದ ಏಳುನೂರ ಐದು ಇಷ್ಟು ಮೊಬೈಲ್ಗಳನ್ನು ನಾವು ಈಗಾಗಲೇ ರಿಕ್ವೈರ್ ಮಾಡಿ ವಾಪಸ್ಸು ಕೊಡಲಾಗಿದೆ ಇದೇ ರೀತಿಯೇ ಪ್ರತಿಯೊಂದು ಡಿಸ್ಟಿಕಲ್ಲಿ ಮಾಡ್ತಾಯಿದ್ದಾರೆ ಇದು ಆ್ಯಕ್ಚುಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಡಿಸ್ಟಿಕಲ್ಲಿ ಮಾಡಬೇಕಾಗಿತ್ತು ಬಟ್ಟು ಸ್ವಲ್ಪ ಬ್ಯುಸಿ ಇರೋದರಿಂದ ಎಷ್ಟು ಸಾವಿರದ ಸಬ್ ಡಿಜನ್ ಲೆವೆಲಲ್ಲಿ ಮಾಡ್ಕೊಳಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದರಿಂದ ನಾವು ಇವತ್ತು ಸಬ್ ಡಿಜನಲ್ಲಿ ಮಾಡಿದ್ವಿ tuan-tuan pula tu semua riappat tayang mobile tuan-tuan